ವಿಮೆ ಬಾಕಿ ಇರುವ ವಿಮೆ ಕಂಪನಿಗೆ ಹೇಳಿ ಧಿಕ್ಕಾರ. ಬಾಕಿ ಇರುವ ವಿಮೆ ಕಂಪನಿಗೆ ಹೇಳಿ ಧಿಕ್ಕಾರ. ಬಾಕಿ ವಿಮೆಯನ್ನು ನೀಡಲೇಬೇಕು, ನೀಡಲೇಬೇಕು. 75% ಬಾಕಿ ವಿಮೆಯನ್ನು ನೀಡಲೇಬೇಕು, ನೀಡಲೇಬೇಕು. ಬಾಕಿ 75% ವಿಮೆಯನ್ನು ನೀಡಲೇಬೇಕು, ನೀಡಲೇಬೇಕು.
ಕೇಳಿ, ಬರೋ ವಿಷಯ ಎಲ್ಲ ಕೇಳಿ. ನಾನು ಹೇಳ್ತೀನಿ, ನಾನು ಹೇಳ್ತೀನಿ ಕೇಳಿ.
ಹೇಳಿದ್ದೀವಿ, ಮುಂದೆ
ಮೂರು ಹಂಗಾಮುಗಳಲ್ಲಿ ಸರ್ವೆ ಮಾಡ್ತಾರೆ, ಮುಂಗಾರು, ಹಿಂಗಾರು.
ಆಗ್ತದೆ ಅವೆಲ್ಲ ನಮ್ಮ ಕೈಯಲ್ಲಿಲ್ಲ.
ಹೌದು.
ಸೊ ಬೆಳೆ ವಿಮೆ ಅಂತ ಅಂದ್ರೆ 2000ನೇ ಇಸ್ವಿಯಿಂದನೂ ಈ ಬೆಳೆ ವಿಮೆ ಇದೆ. ಸೊ ರೈತರಿಗೆ ಹೇಳ್ತೀವಿ, ಅಂದ್ರೆ ಬರಗಾಲ ಬರ್ಲಿ ಇಲ್ಲ ಉತ್ತಮ ಬೆಳೆ ಆಗ್ಬಿಟ್ಟು ಉತ್ತಮ ಮಳೆ ಆಗಿ ಬೆಳೆ ಎಲ್ಲ ಆದಾಗನು ರೈತರಿಗೆ ಅನುಕೂಲ ಆಗ್ಲಿ ಅನ್ನೋ ಒಂದು ದೃಷ್ಟಿಯಲ್ಲಿ ಅಂದ್ರೆ ಬೆಳೆ ವಿಮೆ ಮಾಡಕ್ಕೆ ನಾವು ಪಬ್ಲಿಸಿಟಿ ಕೊಟ್ಟು ಮಾಡಿದ್ವಿ. 300-400 ರೂಪಾಯಿ ಏನ್ ನಾವು ಒಂದ್ ಎಕರೆಗೆ ಒಂದು ಹೆಕ್ಟರ್ಗೆ ಕಟ್ತೀವಲ್ಲ, ಅಟ್ಲೀಸ್ಟ್ ಒಂದು 5,000 6,000 ಬಂದ್ರೆ ರೈತರಿಗೆ ಏನಕ್ಕಾದ್ರೂ ಒಂದು ಅನುಕೂಲ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿ ನಾವು ಕಟ್ತಿದ್ವಿ. ಮಳೆನೇ ಇಲ್ಲ, ಸುಮಾರು ನಾವು ಬಿತ್ತನೆನೇ ಇಲ್ಲ. ಶಿಡ್ಲಘಟ್ಟದಲ್ಲಿ ಇದು ರಾಗಿ ಪ್ರಮುಖ ಬೆಳೆ ಆಗಿರೋದ್ರಿಂದ ಬಿತ್ತನೆನೇ ಆಗಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಏನಂದ್ರೆ ನಮ್ಮ ಬೆಳೆ ವಿಮೆ ಮಾರ್ಗಸೂಚಿ ಪ್ರಕಾರ ಏನಿದೆ, 75% ಬಿತ್ತನೆ ಹಾಕದೆ ಇರೋದ್ರಿಂದ ಆಗಿಲ್ಲ ಅಂತ ಪಕ್ಷದಲ್ಲಿ ಯಾರು ಆ ರಾಗಿ ಬೆಳೆಗೆ ವಿಮೆ ಕಟ್ಟಿರ್ತಾರೋ ಅವ್ರಿಗೆ ಅಟ್ಲೀಸ್ಟ್ ಒಂದು 25% ಆ ಟೈಮ್ಗೆ ಬರಗಾಲ ಅಂದ್ರೆ ಬೆಳೆನೇ ಆಗಿಲ್ಲ ಅಂತ ಅಂದಾಗ ಅವರು ಮಾರ್ಗಸೂಚಿಯಲ್ಲಿ ಏನು ಇರುತ್ತೆ ಅದ್ರ ಪ್ರಕಾರ 25% DC ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡ್ತಾರೆ, ಕಂಪ್ನಿಯವರು ಇರ್ತಾರೆ. ಸೊ ಅವ್ರಿಗೆ ಇಮಿಡಿಯೇಟ್ ಆಗಿ 2,200 ಜನ ಏನಿಲ್ಲಿ ಬೆಳೆ ವಿಮೆ ಕಟ್ಟಿದ್ರು ಅವರಿಗೆ 1,60,000 1,06,00,000 ಅಷ್ಟು ಬೆಳೆ ವಿಮೆ ಪರಿಹಾರವನ್ನ ಅವರವರ ಅಕೌಂಟ್ಗಳಿಗೆ ಹಾಕಿರ್ತೀವಿ. ನಿಮ್ಮ ಅಹವಾಲು ಏನು ಅಂತಂದ್ರೆ ರಿಮೈನಿಂಗ್ ಬರಗಾಲ ಇರೋದ್ರಿಂದ ಈ ಉಳಿದಿರೋ 75% ಕೊಡಿ ಅಂತ ನೀವು ಮನವಿ ಕೊಟ್ಟಿರ್ತೀರಾ.
ಹಾಂ ಆಯ್ತು, ಕೊಡಬೇಕು ಅಂತ ನಮ್ಮ ರಿಕ್ವೆಸ್ಟ್ ಐತೆ ನಾವು.
ಬಟ್ ನಮ್ಮ ಮಾರ್ಗಸೂಚಿ ಪ್ರಕಾರ ಈ ತರ ಇರೋದ್ರಿಂದ ಅದನ್ನ 75% ಕೊಟ್ಟು ನಿಮ್ಮ ವಿಮೆ ಮಾಡಿಸಿರೋರ್ಗು ರದ್ದಾಗುತ್ತೆ ಅಂತ ಮಾರ್ಗಸೂಚಿ ಪ್ರಕಾರ ಇರೋದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈಗ ನಿಮ್ಮ ಮನವಿ ಕೊಟ್ಟಿದ್ದೀರಾ, ನಮ್ಮ ಹಿರಿಯ ಅಧಿಕಾರಿಗಳು ನಮ್ಮ ಜಂಟಿ ಕೃಷಿ ನಿರ್ದೇಶಕರು ಇರುವಾಗ ಕೇಂದ್ರ ಕಚೇರಿಗೆ ಕಳಿಸ್ಬಿಟ್ಟು ಅವ್ರು ಏನ್ ಹೇಳ್ತಾರೆ ನೋಡ್ಕೊಂಡು ನಾವು ಮಾಡ್ತೀವಿ.
ನಮ್ಮ ಸಮಸ್ಯೆ ಅಷ್ಟೇ.
ಬಟ್ ನಾವೇನು ಅಂದ್ರೆ ಅಧಿಕಾರಿಗಳಾಗಿ ಮಾರ್ಗಸೂಚಿನ ನಾವು ಫಾಲೋ ಮಾಡ್ಬೇಕು, ನಾವು ಮಾಡ್ತೀವಿ.
ಹೌದು, ಮಾರ್ಗಸೂಚಿ.
ಅಲ್ಲ ಮೇಡಮ್, ಕೆಲವರು ನಮ್ಮ ಚಿಂತಾಮಣಿ.
ಭಕ್ತಳ್ಳಿ ಪ್ರತೀಶ್ ಅಂತ ರೈತ ಸಂಘ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ. ಏನು ಇವತ್ತು ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ 2023-24ನ ಸಾಲಿನಲ್ಲಿ ಬೆಳೆ ವಿಮೆ ಏರ್ಪಡಿಸಿದ ರೈತರು 25% ಬರಗಾಲ ಘೋಷಣೆ ಆದಾಗ ಸರ್ಕಾರದ ರೀತಿ ನಿಯಮಾನುಸಾರ ಕೊಟ್ಟರು. ಆದರೆ 75% ಪರಿಹಾರ ಬೆಳೆ ಕಂಪನಿಗಳು ಕೊಡಬೇಕಾಗಿತ್ತು, ಅದು ಇದುವರೆಗೂ ಕೊಟ್ಟಿಲ್ಲ. ಹಾಗಾಗಿ ಏನು ಇವತ್ತು ನಮ್ಮ ಮಾನ್ಯ ಕೃಷಿ ಸಹಾಯಕ ನಿರ್ದೇಶಕರ ಕಚೇರಿ ಮುಖಾಂತರ ಧರಣಿ ಮಾಡಿ ಒಂದು ಹೋರಾಟದ ಮೂಲಕ ಎಚ್ಚರಿಕೆಯನ್ನು ಕೊಟ್ಟು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಹಾಗಾಗಿ ಈ ಕೂಡಲೇ ಏನು ವಿಮೆ ಕಂಪನಿ ರೈತರ ಮೇಲೆ ಬೆಲೆ ಎಳಿತಾ ಇದೆ, ರೈತರ ಮೇಲೆ ಗದಾ ಪ್ರಹಾರ ಮಾಡಿ ರೈತರ ಹಣವನ್ನು ಕೊಳ್ಳೆ ಹೊಡಿತಾ ಇದ್ದಾರೆ. ಹಾಗಾಗಿ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ವಿಮೆ ಕಂಪನಿಗಳನ್ನು ಕರೆಸಿ ಬಾಕಿ ಬೆಳೆ ವಿಮೆ ಹಣವನ್ನು ಕೊಡಿಸ್ಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಕದರೇಗೌಡ ಅಂತ. ಈಗೇನು ನಾವು ವಿಮೆ ಮಾಡಿಸಿದ್ದೀವಿ, ಅದು ಸರ್ಕಾರನೇ ಘೋಷಣೆ ಮಾಡಿದೆ ಬರಗಾಲ ಅಂತ. ತೀವ್ರ ಬರ ಬಂದಿದೆ, ರೈತರು ಉಳ್ಕೊಳೋ ಶಕ್ತಿ ಇಲ್ಲ. ಆದ್ರೂ ಸಹ ಈಗೇನು ವಿಮಾ ಕಂಪನಿಗಳು ಕಟ್ಟಿ ಕಟ್ಟಿ ಅಂತ ಬಲವಂತ ಮಾಡಿ ಕಟ್ಟಿಸ್ಕೊಂಡಾಗ ಅದನ್ನು 25% ಮಾತ್ರ ಬಿಟ್ಟಿದೆ. ಇನ್ನು 75% ಅಧಿಕಾರಿಗಳು ಮತ್ತು ವಿಮಾ ಕಂಪನಿಗಳು ಸೇರಿ ಅದನ್ನು ರೈತರ ಹೊಟ್ಟೆ ಮೇಲೆ ಬಟ್ಟೆ, ತಣ್ಣೀರು ಬಟ್ಟೆ ಹಾಕಬೇಕು ಅಂತ ಪ್ರಯತ್ನ ಪಡ್ತಾ ಇದೆ. ಅದನ್ನು ನಾವು ಒಪ್ಪೋದಿಲ್ಲ. ಈ ಕೂಡಲೇ ಏನು ವಿಮಾ ಕಂಪನಿಗಳು ರೈತರ ಹತ್ರ ಕಟ್ಸ್ಕೊಂಡಿದೆಯೋ ಆ ಪೂರಾ ಸರ್ಕಾರ ಬರಗಾಲ ಘೋಷಣೆ ಮಾಡೋದ್ರಿಂದ ಪೂರಾ ಹಣವನ್ನು ಬಿಡುಗಡೆ ಮಾಡಿ ರೈತರಿಗೆ ಈಗೇನು ಬೆಳೆ ಇಟ್ಕೊಳೋದಕ್ಕೆ ಏನು ಬಿತ್ತನೆ ಬೀಜ ಇವೆಲ್ಲ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರನ ಈ ಮೂಲಕ ಒತ್ತಾಯ ಪಡಿಸ್ತಾ ಇದ್ದೀವಿ.